ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ವನಸಿರಿಯನ್ನು ನೋಡುತ್ತಿದ್ದ ಹನುಮಂತನು ಚೈತ್ರ ಪ್ರಾಸಾದದ ಬಳಿಯಲ್ಲಿ ದಯನೀಯ ಸ್ಥಿತಿಯಲ್ಲಿದ್ದ ಸೀತಾದೇವಿಯನ್ನು ಕಂಡುದು ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಸವೀಕ್ಷಮಾಣಸ್ತತ್ರಸ್ಥೋ ಮಾರ್ಗಮಾಣಶ್ಚ ಮೈಥಿಲೀಂ ಅವೇಕ್ಷಮಾಣಶ್ಚ ಮಹೀಂ ಸರ್ವಾಂ ತಾಮಾನ್ವ ತಾಮಾನ್ ತಾಮನ್ವವೈಕ್ಷತ. ಹನುಮಂತನು ಶಿಂಶುಪ ವೃಕ್ಷದ ಮೇಲೆ ಕುಳಿತು ಆ ಅಶೋಕವನದ ಸುತ್ತಲೂ ದೃಷ್ಟಿಯನ್ನು ಹಾಯಿಸುತ್ತಾ ಸೀತೆಯನ್ನು ಹುಡುಕುತ್ತಿದ್ದನು. ಅವನು ನೋಡುತ್ತಿದ್ದ ಅಶೋಕವನದ ಭೂಭಾಗವು ಕಲ್ಪವೃಕ್ಷದ ಲತೆಗಳಿಂದಲೂ ಮತ್ತು ವೃಕ್ಷಗಳಿಂದಲೂ ಸುಶೋಭಿತವಾಗಿದ್ದಿತು. ದಿವ್ಯ ಗಂಧದಿಂದಲೂ ಮತ್ತು ದಿವ್ಯ ರಸದಿಂದಲೂ ಪರಿಪೂರ್ಣವಾಗಿದ್ದಿತು. ಎಲ್ಲ ಕಡೆಗಳಲ್ಲಿಯೂ ಸಮಲಂಕೃತವಾಗಿದ್ದಿತು. ಮೃಗ ಪಕ್ಷಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದಿತು. ಸುವರ್ಣಮಯವಾದ ಪ್ರಾಸಾದಗಳಿಂದ ನಿಬಿಡವಾಗಿದ್ದು, ಕೋಗಿಲೆಗಳ ಸಮೂಹಗಳಿಂದ ನಿನಾದಿತವಾಗಿದ್ದು, ಇಂದ್ರನ ನಂದನ ವನದಂತೆಯೇ ಶೋಭಿಸುತ್ತಾ ಸುವರ್ಣಮಯವಾದ ಕಮಲ ಮತ್ತು ಕನ್ನೈದಿಲೆಗಳುಳ್ಳ ಕೊಳಗಳಿಂದ ಶೋಭಾಯಮಾನವಾಗಿದ್ದಿತು. ಅಲ್ಲಿ ಅನೇಕ ನೆಲಮಾಳಿಗೆಗಳಿದ್ದವು. ಅವು ಆಸನಗಳಿಂದಲೂ ಚಿತ್ರಗಂಬಳಿಗಳಿಂದಲೂ ಸಮಲಂಕೃತವಾಗಿದ್ದವು. ಹನುಮಂತನ ದೃಷ್ಟಿ ಪಥದಲ್ಲಿದ್ದ ಅಶೋಕವನದ ಭೂಭಾಗವು ಎಲ್ಲ ಋತುಗಳಲ್ಲಿಯೂ ಹೂವು ಹಣ್ಣುಗಳನ್ನು ನೀಡುವ ಫಲಯುಕ್ತವಾದ ವೃಕ್ಷಗಳಿಂದ ಕೂಡಿದ್ದಿತು. ಪುಷ್ಪಿತವಾದ ಅಶೋಕ ವೃಕ್ಷಗಳ ಕಾಂತಿಯಿಂದ ಸೂರ್ಯೋದಯದ ಪ್ರಭೆಯನ್ನು ಅನುಕರಿಸುತ್ತಿದ್ದು ದೇದೀಪ್ಯಮಾನವಾಗಿ ಕಾಣುತ್ತಿದ್ದಿತು. ವೃಕ್ಷಗಳ ಮೇಲೆ ಕುಳಿತಿರುತ್ತಿದ್ದ ನೂರಾರು ಪಕ್ಷಿಗಳ ತಲೆಗಳು ಪುಷ್ಪಗಳಿಂದ ಸಮಲಂಕೃತವಾಗಿದ್ದವು. ಅವೆಲ್ಲವೂ ಏಕಕಾಲದಲ್ಲಿ ರೆಂಬೆಯೊಂದರ ಮೇಲೆ ಕುಳಿತುಕೊಳ್ಳುತ್ತಿದ್ದವು. ಅವುಗಳ ಹಾರಾಟದ ಸಮಯದಲ್ಲಿ ರೆಕ್ಕೆಗಳು ತಗುಲಿ ವೃಕ್ಷಗಳ ಎಲೆಗಳು ಕೆಳಗೆ ಬೀಳುತ್ತಿದ್ದುದರಿಂದ ಪಕ್ಷಿಗಳೇನಾದರೂ ರೆಂಬೆಗಳನ್ನು ಎಲೆಗಳಿಲ್ಲದಂತೆ ಮಾಡುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದಿತು. ಅಲ್ಲಿದ್ದ ಅಶೋಕ ವೃಕ್ಷಗಳು ಅಮೂಲಾಗ್ರವಾಗಿ ಪುಷ್ಪಗಳಿಂದ ತುಂಬಿ ಹೋಗಿದ್ದವು. ಅದರಿಂದಾಗಿ ಅವು ನೋಡುವವರ ಶೋಕವನ್ನು ಮರೆಸುವಂತಿದ್ ಮರೆಸುತ್ತಿದ್ದವು. ಅಂತಹ ಹಲವಾರು ಅಶೋಕ ವೃಕ್ಷಗಳಿಂದ ತುಂಬಿ ಹೋಗಿದ್ದ ಅಶೋಕವನವನ್ನು ಹನುಮಂತನು ನೋಡಿದನು. ಆ ಅಶೋಕವನದಲ್ಲಿ ಕುಸುಮಿತವಾದ ಕಣಿಗಿಲೆ ಗಿಡಗಳು, ಸುಪುಷ್ಪಿತವಾದ ಮುತ್ತುಗದ ಮರಗಳು ಇದ್ದವು. ಅತಿಯಾದ ಪುಷ್ಪಗಳ ಭಾರದಿಂದ ಆ ವೃಕ್ಷಗಳು ಭೂಮಿಯನ್ನೇ ಸ್ಪರ್ಶಿಸುತ್ತಿವೆಯೋ ಎಂಬಂತೆ ಕಾಣುತ್ತಿದ್ದವು. ಆ ಪ್ರದೇಶವು ಆ ಎಲ್ಲ ಪುಷ್ಪವೃಕ್ಷಗಳಿಂದಲೂ ಸುತ್ತುವರಿಯಲ್ಪಟ್ಟಿದ್ದು ಅವುಗಳ ಪ್ರಭೆಯಿಂದ ಉದ್ದೀಪ್ತವಾಗಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಹನುಮಂತನು ನೋಡುತ್ತಿದ್ದ ಅಶೋಕವನದ ಮತ್ತೊಂದು ಭೂಭಾಗದಲ್ಲಿ ಸುರಹೊನ್ನೆ ಮರಗಳು, ಏಳೆಲೆ ಬಾಳೆಗಳು, ಸಂಪಿಗೆ ಮರಗಳು, ಚಳ್ಳೆ ಮರಗಳು, ಬಹಳ ಆಳದವರೆಗೂ ಬೇರು ಬಿಟ್ಟುಕೊಂಡಿದ್ದ ಇನ್ನೂ ಅನೇಕ ಪುಷ್ಪ ವೃಕ್ಷಗಳು ಸುಗಂಧಯುಕ್ತವಾದ ಪುಷ್ಪಗಳಿಂದ ಕೂಡಿದ್ದು ಕಣ್ಣುಗಳಿಗೆ ಆನಂದವನ್ನುಂಟು ಮಾಡುತ್ತಿದ್ದವು. ಅಲ್ಲಿದ್ದ ಕೆಲವು ವೃಕ್ಷಗಳು ಸುವರ್ಣ ಸದೃಶವಾಗಿಯೂ, ಕೆಲವು ಅಗ್ನಿಯ ಜ್ವಾಲೆಯಂತಹ ಪ್ರಭೆಯಿಂದ ಸಂಪನ್ನವಾಗಿಯೂ, ಕೆಲವು ಕಪ್ಪು ಕಾಡಿಗೆಯಂತೆಯೂ ಇದ್ದವು.
ಅಶೋಕ ವೃಕ್ಷಗಳಂತೂ ಸಾವಿರಾರು ಸಂಖ್ಯೆಯಲ್ಲಿದ್ದವು. ಅಶೋಕವನದಲ್ಲಿದ್ದ ಆ ಉದ್ಯಾನವನವು ದೇವತೆಗಳ ಉದ್ಯಾನವಾದ ನಂದನವನವನ್ನು, ಕುಬೇರನ ಉದ್ಯಾನವಾದ ಚೈತ್ರ ರಥೋದ್ಯಾನವನ್ನು ರಮ್ಯತೆಯಲ್ಲಿ ಅತಿಶಯಿಸಿದ್ದಿತು. ಊಹೆಗೂ ನಿಲುಕದಂತಹ ಸೊಬಗಿನಿಂದ ಕೂಡಿದ್ದಿತು. ದಿವ್ಯವಾದ ಮತ್ತು ರಮ್ಯವಾದ ಕಾಂತಿಯಿಂದ ಕೂಡಿದ್ದಿತು. ಪುಷ್ಪರೂಪವಾದ ತಾರೆಗಳ ಸಮೂಹಗಳಿಂದ ವ್ಯಾಪ್ತವಾಗಿದ್ದು ಎರಡನೆಯ ಆಕಾಶದಂತೆಯೇ ಕಾಣುತ್ತಿದ್ದಿತು. ಪುಷ್ಪರೂಪವಾದ ನೂರಾರು ರತ್ನಗಳಿಂದ ಚಿತ್ರಿತವಾಗಿದ್ದು ಐದನೆಯ ಸಮುದ್ರದಂತೆಯೇ ಕಂಗೊಳಿಸುತ್ತಿದ್ದಿತು. ಎಲ್ಲ ಋತುಗಳಲ್ಲಿಯೂ ಬಿಡುವ ಪುಷ್ಪಗಳಿಂದ ವ್ಯಾಪ್ತವಾಗಿದ್ದಿತು. ಮಧುವಿನ ಗಂಧದಿಂದ ಕೂಡಿರುವ ವೃಕ್ಷಗಳಿಂದ ಸಮಲಂಕೃತವಾಗಿದ್ದಿತು. ನಾನಾ ಪ್ರಕಾರವಾಗಿ ಧ್ವನಿ ಮಾಡುತ್ತಿದ್ದ ಮೃಗ ಪಕ್ಷಿಗಳ ಸಮೂಹಗಳಿಂದ ನಿಬಿಡವಾಗಿ ಅನೇಕ ವಿಧವಾದ ಗಂಧವನ್ನು ಹೊರಸೂಸುತ್ತಾ ಪುಣ್ಯ ಗಂಧಯುಕ್ತವಾಗಿದ್ದಿತು. ಹೀಗೆ ಅತ್ಯಂತ ಮನೋಹರವಾದ ಗಂಧದಿಂದ ಕೂಡಿ ಯುಕ್ತವಾಗಿದ್ದ ಆ ಉದ್ಯಾನವನವು ಪರ್ವತಗಳಲ್ಲಿ ಶ್ರೇಷ್ಠವಾದ ಎರಡನೆಯ ಗಂಧಮಾದನ ಪರ್ವತವೋ ಎಂಬಂತೆ ಭಾಸವಾಗುತ್ತಿದ್ದಿತು. ಬಳಿಕ ಹನುಮಂತನು ಮತ್ತೊಂದು ಕಡೆಗೆ ದೃಷ್ಟಿಯನ್ನು ಹಾಯಿಸಿ ಅಲ್ಲಿದ್ದ ಅತ್ಯುನ್ನತವಾದ ಚೈತ್ರ ಪ್ರಾಸಾದವನ್ನು ನೋಡಿದನು. ಅಶೋಕವನದ ಮಧ್ಯಭಾಗದಲ್ಲಿದ್ದ ಸಾವಿರ ಕಂಬಗಳಿಂದ ಕೂಡಿದ್ದ ಮತ್ತು ಬಿಳುಪಾಗಿದ್ದ ಆ ಪ್ರಾಸಾದವು ಕೈಲಾಸ ಪರ್ವತದಂತೆಯೇ ಕಾಣುತ್ತಿದ್ದಿತು. ಅದರ ಸೋಪಾನವು ಹವಳದ ಮಣಿಗಳಿಂದ ನಿರ್ಮಿತವಾಗಿದ್ದಿತು. ಜಗಲಿಗಳು ಪುಟಕ್ಕೆ ಹಾಕಿದ ಚಿನ್ನದಿಂದ ನಿರ್ಮಿತವಾಗಿದ್ದವು. ಆ ಚೈತ್ಯ ಚೈತ್ಯ ಪ್ರಾಸಾದವು ತನ್ನ ರಮ್ಯತೆಯಿಂದ ನೋಡುವವರ ಕಣ್ಣುಗಳನ್ನೇ ಅಪಹರಿಸುವಂತಿದ್ದಿತು. ಕಾಂತಿಯಿಂದ ಪ್ರಜ್ವಲಿಸುತ್ತಿದ್ದಿತು. ಹೆಚ್ಚು ಎತ್ತರವಾಗಿದ್ದು ಆಕಾಶದೊಡನೆ ಘರ್ಷಿಸುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಅಂತಹ ನಿರ್ಮಲವಾದ ವರ್ತುಲಾಕಾರದ ಚೈತ್ಯ ಪ್ರಾಸಾದವನ್ನು ಹನುಮಂತನು ನೋಡಿದನು. ಅದರ ಬಳಿಯಲ್ಲಿಯೇ ಹನುಮಂತನು ಬಹಳ ಹೊತ್ತಿನಿಂದ ನಿರೀಕ್ಷಿಸುತ್ತಿದ್ದ ಪಾಡ್ಯಮಿಯ ಚಂದ್ರ ರೇಖೆಯಂತೆ ಪರಿಶುದ್ಧಳಾಗಿದ್ದ ಸೀತಾದೇವಿಯನ್ನು ನೋಡಿದನು. ಆ ಸಮಯದಲ್ಲವಳು ಮಲಿನವಾದ ವಸ್ತ್ರವನ್ನು ಉಟ್ಟಿದ್ದಳು. ಘೋರ ರೂಪಿಣಿಯರಾದ ರಾಕ್ಷಸಿಯರಿಂದ ಪರಿವೃತಳಾಗಿದ್ದಳು. ನಿತ್ಯೋಪವಾಸದಿಂದ ಕೃಶಳಾಗಿದ್ದಳು. ಅತ್ಯಂತ ದೀನೆಯಾಗಿದ್ದಳು. ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದಳು. ಸಾವಕಾಶವಾಗಿ ಪ್ರಕಾಶಗೊಳ್ಳುವ ಸೂಕ್ಷ್ಮವಾಗಿ ಗಮನಿಸಿದರೆ ಮಾತ್ರವೇ ಇವಳೇ ಅವಳಿರಬಹುದೆಂದು ತಿಳಿಯಬಹುದಾಗಿದ್ದ ರೂಪ ಸಂಪತ್ತಿನಿಂದ ಕೂಡಿದ್ದಳು. ಧೂಮಜಾಲದಿಂದ ಸಮಾವೃತವಾದ ಯಜ್ಞೇಶ್ವರನ ಜ್ವಾಲೆಯಂತೆ ಕಾಣುತ್ತಿದ್ದಳು. ಜೀರ್ಣವಾಗಿ ಹೋಗಿದ್ದ ಪೀತಾಂಬರವನ್ನುಟ್ಟಿದ್ದಳು. ಯಾವ ವಿಧವಾದ ಅಲಂಕಾರವನ್ನು ಮಾಡಿಕೊಳ್ಳದೇ ಇದ್ದುದರಿಂದಲೂ ಕಮಲ ಪುಷ್ಪಗಳಿಂದ ರಹಿತವಾದ ಮತ್ತು ಕೆಸರಿನಿಂದ ಯುಕ್ತವಾದ ಸರೋವರದಂತೆಯೂ ಕಾಣುತ್ತಿದ್ದಳು. ಲಜ್ಜಾಯುಕ್ತಳಾಗಿಯೂ ದುಃಖದಿಂದ ಪರಿತಪಿಸುತ್ತಲೂ ಅತ್ಯಂತ ಕೃಶಳಾಗಿಯೂ ತಪಸ್ವಿನಿಯಂತೆಯೂ ಇದ್ದಳು. ಅಂಗ ಅಂಗಾರಕ ಗ್ರಹದಿಂದ ಪೀಡಿತವಾದ ರೋಹಿಣಿಯಂತೆ ಪೀಡಿತಳಾಗಿದ್ದಳು. ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದ್ದಳು. ಸರಿಯಾಗಿ ಆಹಾರವನ್ನು ಸೇವಿಸದೇ ಇದ್ದುದರಿಂದ ಅತ್ಯಂತ ಕೃಶಳಾಗಿದ್ದಳು. ಶೋಕ ಚಿಂತೆಗಳಲ್ಲಿ ಮಗ್ನಳಾಗಿದ್ದಳು. ದುಃಖವೆಂಬ ಸಾಗರದಲ್ಲಿ ಮುಳುಗಿ ಹೋಗಿದ್ದಳು. ಪ್ರಿಯ ಜನರನ್ನು ಕಾಣದೆ ಘೋರ ರೂಪಿಣಿಯರಾದ ರಾಕ್ಷಸಿಯರನ್ನೇ ಅನವರತವಾಗಿ ನೋಡುತ್ತಿದ್ದ ಅವಳು ಜಿಂಕೆಗಳ ಸಮೂಹದಿಂದ ತಪ್ಪಿಸಿಕೊಂಡು ನಾಯಿಗಳ ಮಧ್ಯದಲ್ಲಿರುವ ಹೆಣ್ಣು ಜಿಂಕೆಯಂತೆಯೇ ಕಾಣುತ್ತಿದ್ದಳು.
ಕೃಷ್ಣ ಸರ್ಪ ಸದೃಶವಾದ ಅವಳ ನೀಲ್ಗೂದಲುಗಳು ಅವಳ ಕಟಿಯ ಪ್ರದೇಶದವರೆಗೂ ಪ್ರಸರಿಸಿದ್ದವು. ಅಂತಹ ಕಪ್ಪಾದ ಮತ್ತು ನೀಳವಾದ ತಲೆಗೂದಲಿನಿಂದ ಸಮಲಂಕೃತಳಾಗಿದ್ದ ಸೀತಾದೇವಿಯು ಶರತ್ಕಾಲದಲ್ಲಿ ವನರಾಜಿಯಿಂದ ಕೂಡಿರುವ ಭೂಮಿಯಂತೆಯೇ ಕಂಗೊಳಿಸುತ್ತಿದ್ದಳು. ರಾಜಕುಮಾರಿಯಾದ ಅವಳು ಸುಖವಾಗಿರಲು ಅರ್ಹಳಾಗಿದ್ದರೂ ದುಃಖದಿಂದ ಪರಿತಪಿಸುತ್ತಿದ್ದಳು. ಆ ಮೊದಲು ಅವಳು ವ್ಯಸನವೆಂದರೆ ಏನೆಂಬುದನ್ನೇ ತಿಳಿದವಳಾಗಿರಲಿಲ್ಲ. ಈಗಂತೂ ಅವಳು ಅಪಾರವಾದ ದುಃಖದಿಂದ ಮಲಿನಳು ಕೃಶಳು ಆಗಿದ್ದಳು. ವಿಶಾಲಾಕ್ಷಿಯಾದ ಅವಳನ್ನು ನೋಡಿ ಅವಳೇ ಸೀತೆ ಎಂಬುದನ್ನು ನಿಶ್ಚಯಿಸಲು ಯೋಗ್ಯವಾದ ಕಾರಣಗಳಿದ್ದುದರಿಂದ ಹನುಮಂತನು ತನ್ನ ದೃಷ್ಟಿಪಥಕ್ಕೆ ಬಿದ್ದ ಅವಳೇ ಸೀತೆಯೆಂದು ನಿಶ್ಚಯಿಸಿದನು. ಹ್ರೀಯಮಾಣ ತದಾ ತೇನ ರಕ್ಷಸ ಕಾಮರೂಪಿಣ ಯಥಾರೂಪ ಹಿ ದೃಷ್ಟಾ ವೈ ತಥಾರೂಪೇಯ ಮಂಗನ. ಹಿಂದೆ ಕಾಮರೂಪಿಯಾದ ರಾಕ್ಷಸನಿಂದ ಅಪಹರಿಸಲ್ಪಡುತ್ತಿದ್ದ ಸ್ತ್ರೀಯು ಯಾವ ರೂಪ ಲಾವಣ್ಯಗಳಿಂದ ಕಂಗೊಳಿಸುತ್ತಿದ್ದಳೋ ಈಕೆಯು ಹಾಗೆಯೇ ಕಂಗೊಳಿಸುತ್ತಿದ್ದಾಳೆ. ಹುಣ್ಣಿಮೆಯ ಪೂರ್ಣ ಚಂದ್ರನಂತೆ ಅವಳ ಮುಖವಿದ್ದು ಅವಳಿಗೆ ಸುಂದರವಾದ ಮತ್ತು ಡೊಂಕಾದ ಹುಬ್ಬುಗಳು, ಸುಂದರವಾಗಿಯೂ ಮತ್ತು ದುಂಡಾಗಿಯೂ ಇರುವ ಸ್ತನಗಳು ಇದ್ದವು. ತನ್ನ ಪ್ರಭೆಯಿಂದಲೇ ಅವಳು ಎಲ್ಲ ದಿಕ್ಕುಗಳನ್ನು ಕತ್ತಲೆ ಇಲ್ಲದಂತೆ ಮಾಡುತ್ತಿದ್ದಳು. ನೀಳವಾದ ಮತ್ತು ಕಪ್ಪಾದ ಕೇಶರಾಶಿಯಿಂದಲೂ ತೊಂಡೆಯ ಹಣ್ಣಿನಂತೆ ಕೆಂಪಾದ ತುಟಿಗಳಿಂದಲೂ ಕಂಗೊಳಿಸುತ್ತಿದ್ದಳು. ಸುಂದರವಾದ ನಡುವಿನಿಂದ ಕೂಡಿದ್ದಳು. ಅವಳ ಎಲ್ಲ ಅವಯವಗಳು ಸುಪ್ರತಿಷ್ಠಿತವಾಗಿದ್ದು ಕಣ್ಣುಗಳು ಪದ್ಮಪತ್ರದಂತೆ ವಿಶಾಲವಾಗಿದ್ದವು. ಈ ಎಲ್ಲ ಸೌಂದರ್ಯಗಳಿಂದಲೂ ಸೀತಾದೇವಿಯು ಮನ್ಮಥನ ಪತ್ನಿಯಾದ ರತೀದೇವಿಯಂತೆಯೇ ಕಂಗು ಕಾಣುತ್ತಿದ್ದಳು. ಹುಣ್ಣಿಮೆಯ ಬೆಳದಿಂಗಳಿನಂತೆ ಸಕಲ ಜಗತ್ತಿಗೂ ಇಷ್ಟಳಾಗಿದ್ದಳು. ಸುಂದರವಾದ ಶರೀರದಿಂದ ಕಂಗೊಳಿಸುತ್ತಾ ನಿಯಮನಿಷ್ಠಳಾದ ತಾಪಸಿಯಂತೆ ನೆಲದ ಮೇಲೆ ಕುಳಿತಿದ್ದಳು. ಭಯಗ್ರಸ್ತಳಾಗಿ ಸರ್ಪರಾಜನ ವಧುವಿನಂತೆ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದಳು. ಬಹಳ ಕಾಲದ ಶೋಕಗಳ ಪರಂಪರೆಯಿಂದ ಕಾಂತಿಶೂನ್ಯಳಾಗಿದ್ದ ಸೀತಾದೇವಿಯು ದಟ್ಟವಾದ ಹೊಗೆಯಿಂದ ಮುಚ್ಚಲ್ಪಚ್ಚಲ್ಪಟ್ಟ ಯಜ್ಞೇಶ್ವರನ ಜ್ವಾಲೆಯಂತೆಯೇ ಕಾಣುತ್ತಿದ್ದಳು. ಸಂದಿಗ್ಧವಾದ ಅರ್ಥವುಳ್ಳ ಸ್ಮೃತಿ ವಚನದಂತೆಯೂ, ನಾಶ ಹೊಂದುತ್ತಿರುವ ಐಶ್ವರ್ಯದಂತೆಯೂ, ಅನಾದೃತವಾದ ಶ್ರದ್ಧೆಯಂತೆಯೂ, ಭಗ್ನಗೊಂಡ ಆಶೆಯಂತೆಯೂ, ವಿಘ್ನದಿಂದ ಕೂಡಿದ ಸಿದ್ಧಿಯಂತೆಯೂ, ಕಲುಷಿತವಾದ ಬುದ್ಧಿವಂತೆಯು ಬುದ್ಧಿಯಂತೆಯೂ, ಸುಳ್ಳು ಸುಳ್ಳು ಸುಳ್ಳಾಗಿ ಆಪಾದಿಸಲ್ಪಟ್ಟ ಕಳಂಕದಿಂದ ಭ್ರಷ್ಟವಾಗಿ ಹೋದ ಕೀರ್ತಿಯಂತೆಯೂ ಸೀತಾದೇವಿಯು ಆ ಸಮಯದಲ್ಲಿ ಕಾಣುತ್ತಿದ್ದಳು. ಶ್ರೀರಾಮನ ಸೇವೆಗೆ ತಡೆಯುಂಟಾದುದರಿಂದ ಆಕೆಯು ಅತ್ಯಂತ ದುಃಖಿತೆಯಾಗಿ ರಾಕ್ಷಸಿಯರಿಂದ ಪೀಡಿಸಲ್ಪಡುತ್ತಿದ್ದಳು. ಅವಳಿಗೆ ಜಿಂಕೆಯ ಮರಿಯ ಕಣ್ಣುಗಳಂತೆ ಚಂಚಲವಾದ ಕಣ್ಣುಗಳಿದ್ದವು. ಆ ಅಬಲೆಯು ಅಸಹಾಯಕಿಯಂತೆ ಅತ್ತಲಿತ್ತ ನೋಡುತ್ತಿದ್ದಳು. ಅವಳ ಕಣ್ಣುಗಳು ಕಂಬನಿಯಿಂದ ತುಂಬಿ ಹೋಗಿದ್ದು, ಕಣ್ಣಿನ ರೆಪ್ಪೆಗಳು ಡೊಂಕಾಗಿಯೂ ಕಪ್ಪಾಗಿಯೂ ಇದ್ದವು. ಅವಳ ಮುಖದಲ್ಲಿ ಪ್ರಸನ್ನತೆ ಇರಲಿಲ್ಲ. ಆಕೆಯು ಬಾರಿ ಬಾರಿಗೂ ನಿಟ್ಟುಸಿರು ಬಿಡುತ್ತಿದ್ದಳು. ಅವಳ ಶರೀರವು ಧೂಳಿನಿಂದಲೂ ಬೆವರಿನಿಂದಲೂ ಉಂಟಾದ ಕೆಸರಿನಿಂದಲೂ ತುಂಬಿ ಹೋಗಿದ್ದಿತು. ಅಲಂಕರಿಸಿಕೊಳ್ಳಲು ಯೋಗ್ಯಳಾಗಿದ್ದರು ಅಲಂಕಾರಾದಿಗಳಿಂದ ವಿಮುಖಳಾಗಿದ್ದಳು.
ದೀನೆಯಾಗಿದ್ದಳು. ಈ ಕಾರಣದಿಂದಲೇ ಅವಳು ಕಾಲ ಮೇಘಗಳಂತೆ ಸಮಾವೃತನಾದ ನಕ್ಷತ್ರ ರಾಜನಾದ ಚಂದ್ರನ ಕುಂದಿದ ಕಾಂತಿಯಂತೆ ಕಾಣುತ್ತಿದ್ದಳು. ಸತತವಾದ ಅಭ್ಯಾಸವಿಲ್ಲದ ಕಾರಣ ಮರೆತು ಹೋದ ವಿದ್ಯೆಯಂತೆಯೋ ಸಂಸ್ಕಾರವಿಲ್ಲದೆ ಅರ್ಥಾಂತರವನ್ನು ಹೊಂದಿದ ಮಾತಿನಂತೆಯೂ ಇದ್ದ ಅಲಂಕಾರದಿಂದ ರಹಿತಳಾಗಿದ್ದ ಅವಳನ್ನು ಬಹಳ ಕಷ್ಟದಿಂದ ಹನುಮಂತನು ಸೀತೆಯೆಂದು ಗುರುತಿಸಿದನು. ವಿಶಾಲಾಕ್ಷಿಯಾದ ಅನಿಂದ್ಯಳಾದ ರಾಜಪುತ್ರಿಯನ್ನು ನೋಡಿದ ಹನುಮಂತನು ಹಲವು ಬಗೆಯ ಕಾರಣಗಳಿಂದ ಸಮರ್ಥಿಸುತ್ತಾ ಅವಳು ಸೀತೆಯೇ ಇರಬಹುದೆಂದು ಊಹಿಸಿದನು. ಶ್ರೀರಾಮನು ವೈದೇಹಿಯ ಯಾವ ಯಾವ ಅವಯವಗಳಲ್ಲಿ ಯಾವ ಯಾವ ಆಭರಣಗಳು ಇತ್ತೆಂದು ಹೇಳಿದ್ದನೋ ಆ ಆಭರಣಗಳೆಲ್ಲವೂ ಆಕೆಯ ಅವಯವಗಳಿಗೆ ಶೋಭೆಯನ್ನು ಉಂಟು ಮಾಡುತ್ತಿರುವುದನ್ನು ಗಮನಿಸಿ ಹನುಮಂತನು ಮನಸ್ಸಿನಲ್ಲಿಯೇ ಹೇಳಿಕೊಂಡನು. ಸುಕೃತೌ ಕರ್ಣವೇಷ್ಟೌ ಚ ಷದಂಷ್ಟ್ರೌ ಚ ಸುಸಂಸ್ಥಿತೌ ಮಣಿವಿದ್ರುಮ ಚಿತ್ರಾಣಿ ಹಸ್ತೇಷ್ವಾಭರಣಾನಿ ಚ ಶ್ಯಾಮಾನಿ ಚಿರಯುಕ್ತಾತ್ ಶ್ಯಾಮಾನಿ ಚಿರಯುಕ್ತತ್ವ ತಥಾ ಸಂಸ್ಥಾನವಂತಿ ಚ ತಾನ್ಯೇ ವೈತಾನಿ ಮನ್ಯೇಹಂ ಯಾನಿ ರಾಮೋನ್ಯಕೀರ್ತಯತ್. ಸುಂದರವಾಗಿ ನಿರ್ಮಿತವಾದ ಕರ್ಣಾಭರಣಗಳು, ನಾಯಿಗಳ ಹಲ್ಲುಗಳಂತೆ ಆಕೃತಿಯಿರುವ ತ್ರಿಕರ್ಣ ಎಂಬ ಹೆಸರಿನ ಕರ್ಣ ಪುಷ್ಪಗಳು ಎರಡು ಕಿವಿಗಳಲ್ಲಿಯೂ ಸುಪ್ರತಿಷ್ಠಿತವಾಗಿ ಶೋಭಿಸುತ್ತಿವೆ. ಬಹಳ ಕಾಲದಿಂದಲೂ ತೊಟ್ಟುಕೊಂಡಿರುವ ಕಾರಣ ಕಪ್ಪಾಗಿ ಕಾಣುತ್ತಿರುವ ಮಣಿ ಹವಳಗಳಿಂದ ನಿರ್ಮಿಸಲ್ಪಟ್ಟಿರುವ ಹಸ್ತಾಭರಣಗಳು ಶ್ರೀರಾಮನು ವರ್ಣಿಸಿದ ಒಡವೆಗಳೆಂದೇ ನಾನು ಭಾವಿಸುತ್ತೇನೆ. ತತ್ರ ಯಾನ್ಯವಹೀನಾನಿ ತಾನ್ಯಹಂ ನೋಪಲಕ್ಷಯೇ ಯಾನ್ಯಸ್ಯ ನಾಮಹೀನಾನಿ ತಾನಿ ಮಾನಿನ ಸಂಶಯ. ಋಷ್ಯಮುಖ ಪರ್ವತದಲ್ಲಿ ಸೀತಾದೇವಿಯು ಯಾವ ಯಾವ ಆಭರಣಗಳನ್ನು ಕೆಳಕ್ಕೆ ಹಾಕಿದಳೋ ಆ ಯಾವ ಆಭರಣಗಳನ್ನು ನಾನು ಇವಳ ಅವಯವಗಳಲ್ಲಿ ಕಾಣುತ್ತಿಲ್ಲ. ಉಳಿದಿರುವ ಮತ್ತು ಈಗ ತೊಟ್ಟುಕೊಂಡಿರುವ ಈ ಆಭರಣಗಳು ಶ್ರೀರಾಮನು ವರ್ಣಿಸಿದ ಆಭರಣಗಳೇ ಆಗಿವೆ, ಇದರಲ್ಲಿ ಸಂಶಯವೇ ಇಲ್ಲ. ಸುವರ್ಣಮಯವಾದ ಪೀತಾಂಬರದಂತೆ ಹೊಂಬಣ್ಣದ ಕಾಂತಿಯಿಂದ ಕೂಡಿದ್ದ ಶರೀರದಿಂದ ಜಾರಿ ಬಿದ್ದಿದ್ದ ಹೊಂಬಣ್ಣದ ಉತ್ತರೀಯವು ಅಂದರೆ ಮೇಲು ವಸ್ತ್ರವು ವೃಕ್ಷವೊಂದರಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದುದನ್ನು ಹಿಂದೆ ಸುಗ್ರೀವನೇ ಮೊದಲಾದ ಕಪಿಶ್ರೇಷ್ಠರು ನೋಡಿದ್ದರು. ಸೀತೆಯೇ ಹಾಕಿದ ಝಣ ಝಣ ಎಂಬ ಶಬ್ದದಿಂದ ಕೂಡಿದ್ದ ಮುಖ್ಯವಾದ ಮತ್ತು ಮಹತ್ತರವಾದ ಆಭರಣಗಳನ್ನು ಕಪಿ ಮುಖ್ಯರು ನೆಲದ ಮೇಲೆ ಬಿದ್ದುದನ್ನು ನೋಡಿದ್ದರು. ಅಂತಹ ಯಾವ ಆಭರಣಗಳು ಈಗ ಇವಳ ಶರೀರದಲ್ಲಿ ಕಾಣುತ್ತಿಲ್ಲ. ಈಗ ಇವಳುಟ್ಟಿರುವ ವಸ್ತ್ರವು ಬಹಳ ಕಾಲದಿಂದ ಧರಿಸಿರುವುದರಿಂದ ಧರಿಸಿರುವುದರ ಪರಿಣಾಮವಾಗಿ ಮಲಿನವಾಗಿದೆ. ಆದರೂ ಬಣ್ಣವು ಸ್ವಲ್ಪವಾದರೂ ಮಾಸಿರುವುದಿಲ್ಲ. ಋಷ್ಯಮೂಕ ಪರ್ವತದಲ್ಲಿ ಬಿದ್ದಿದ್ದ ಮತ್ ಇನ್ನೊಂದು ಮೇಲುವಸ್ತ್ರದಂತೆಯೇ ಇವಳು ಇವಳು ಈಗ ಉಟ್ಟಿರುವ ವಸ್ತ್ರವು ಕಾಂತಿಯುಕ್ತವಾಗಿದೆ. ಚಿನ್ನದಂತೆ ಮೈಬಣ್ಣವಿರುವ ರಾಮನ ಪಟ್ಟ ಮಹಿಷಿಯಾದ ಪತಿವ್ರತೆಯಾದ ಅಗಲಿದ್ದರೂ ಶ್ರೀರಾಮನ ಮನಸ್ಸಿನಿಂದ ಎಂದಿಗೂ ಅಳಿದು ಹೋಗದಿರುವ ಸೀತಾದೇವಿಯೇ ಇವಳಾಗಿದ್ದಾಳೆ. ಶ್ರೀರಾಮನು ಯಾವಳ ಸಲುವಾಗಿ ಕಾರುಣ್ಯ, ಅನೃಶಂಸ್ಯ, ಶೋಕ, ಮದ ಎಂಬ ನಾಲ್ಕರಿಂದಲೂ ಪರಿತಪಿಸುತ್ತಿರುವನೋ ಅಂತಹ ಸೀತಾದೇವಿಯು ಇವಳೇ ಆಗಿದ್ದಾಳೆ.
ಸ್ತ್ರೀ ಪ್ರಣಷ್ಟೇತಿ ಕಾರುಣ್ಯಾದಾಶ್ರಿತೇತ್ಯಾ ನೃಶಂಸತಃ ಪತ್ನಿ ನಷ್ಟೇತಿ ಶೋಕೇನ ಪ್ರಿಯೇತಿ ಮದನೇನ ಚ. ಸ್ತ್ರೀಯೊಬ್ಬಳು ಅಪಹೃತಳಾದಳೆಂಬುದು ಕರುಣಾಮಯವಾದ ತಾಪಕ್ಕೆ ಕಾರಣ. ತನಗೆ ಆಶ್ರಿತಳಾಗಿದ್ದ ಸ್ತ್ರೀಯೊಬ್ಬಳು ಅಪಹೃತಳಾದಳೆಂಬುದು ಅಕ್ರೂರತೆಯ ಪರಿಣಾಮವಾಗಿ ಉಂಟಾದ ತಾಪಕ್ಕೆ ಕಾರಣ. ಸ್ತ್ರೀಯು ಆಶ್ರಿತಳು ಮತ್ತು ಪತ್ನಿಯು ಆದವಳು ನಷ್ಟವಾಗಿ ಹೋದಳೆಂಬುದು ಶೋಕರೂಪವಾದ ತಾಪಕ್ಕೆ ಕಾರಣ. ಸ್ತ್ರೀಯು ಆಶ್ರಿತಳು, ಪತ್ನಿಯು ಮತ್ತು ಅತಿ ಪ್ರಿಯಳು ಆಗಿದ್ದವಳು ನಷ್ಟಳಾದಳೆಂಬುದು ಮದನನಿಂದ ಉಂಟಾದ ವೇದನೆಗೆ ಕಾರಣ. ಹೀಗೆ ನಾಲ್ಕು ವಿಧವಾದ ಕಾರಣಗಳಿಂದ ಶ್ರೀರಾಮನು ಪರಿತಪಿಸುತ್ತಿದ್ದಾನೆ. ಸೀತಾದೇವಿಯ ರೂಪ ಮತ್ತು ಅಂಗೋಪಾಂಗಗಳ ಸೌಷ್ಠವಗಳು ಹೇಗಿವೆಯೋ ಹಾಗೆಯೇ ಶ್ರೀರಾಮನ ರೂಪ ಮತ್ತು ಅಂಗೋಪಾಂಗಗಳ ಸೌಷ್ಠವಗಳು ಇವೆ. ಶ್ರೀರಾಮನ ರೂಪ ಮತ್ತು ಅಂಗೋಪಾಂಗಗಳ ಸೌಷ್ಠವವಿರುವಂತೆಯೇ ಸೀತಾದೇವಿಯ ರೂಪ ಮತ್ತು ಅಂಗೋಪಾಂಗಗಳ ವಿನ್ಯಾಸಗಳು ಇವೆ. ಆದುದರಿಂದ ಅಸಿತಾಪಾಂಗಿಯಾದ ಸೀತೆಯು ಶ್ರೀರಾಮನಿಗೆ ಅನುರೂಪಳಾದ ಪತ್ನಿಯೇ ಆಗಿರುವಳು. ಅಸ್ಯ ದೇವ್ಯ ಮನಸ್ತಸ್ಮಿನ್ ತಸ್ಯ ದೇಶಾಚ ತಸ್ಯ ಚಾಸ್ಯಾಂ ಪ್ರತಿಷ್ಠಿತಾಂ ತೇನೇಯಂ ಸಚ ಧರ್ಮಾತ್ಮ ಮುಹೂರ್ತಮಪಿ ಜೀವತಿ. ಸೀತಾದೇವಿಯ ಮನಸ್ಸು ಶ್ರೀರಾಮನಲ್ಲಿಯೇ ಲೀನವಾಗಿ ಬಿಟ್ಟಿದೆ. ಶ್ರೀರಾಮನ ಮನಸ್ಸು ಸೀತಾದೇ ಸೀತೆಯಲ್ಲಿ ಲೀನವಾಗಿ ಬಿಟ್ಟಿದೆ. ಶರೀರಗಳ ದೃಷ್ಟಿಯಿಂದ ಪರಸ್ಪರವಾಗಿ ಬಹಳ ದೂರವಿದ್ದರೂ ಅಂತರಂಗದಲ್ಲಿ ಪರಸ್ಪರವಾಗಿ ಒಬ್ಬರು ಮತ್ತೊಬ್ಬರನ್ನು ಯಾವಾಗಲೂ ನೋಡುತ್ತಲೇ ಇರುತ್ತಾರೆ. ಈ ಕಾರಣದಿಂದಲೇ ಸೀತಾದೇವಿಯು ಮತ್ತು ಧರ್ಮಾತ್ಮನಾದ ಶ್ರೀರಾಮನು ಇಲ್ಲಿಯವರೆಗೂ ಬದುಕಿದ್ದಾರೆ. ದುಷ್ಕರಂ ಕೃತವಾನ್ ರಾಮೋ ಹೀನೋ ಯದನಯ ಪ್ರಭು ಧಾರಯತ್ಯಾತ್ಮನೋ ದೇಹಂ ನ ಶೋಕೇ ನಾವಸೀದತಿ. ಸಾಧ್ವಿಯಾದ ಮತ್ತು ಸರ್ವಾಂಗ ಸುಂದರಿಯಾದ ಇವಳಿಂದ ಅಗಲಿದ್ದರೂ ಶ್ರೀರಾಮನು ತನ್ನ ದೇಹವನ್ನು ಧರಿಸಿಕೊಂಡಿದ್ದಾನೆ. ವಿರಹ ಶೋಕದಿಂದ ನಾಶ ಹೊಂದಿಲ್ಲ. ಪ್ರಾಣಗಳನ್ನು ಧರಿಸಿಕೊಂಡಿರುವ ಇದು ಅತ್ಯಂತ ದುಷ್ಕರವಾದ ಸಾಹಸ ಕಾರ್ಯವೇ ಸರಿ. ಹೀಗೆ ಸೀತೆಯನ್ನು ಕಂಡ ಹನುಮಂತನು ಅನೇಕ ಕಾರಣಗಳಿಂದ ಇವಳೇ ಸೀತೆ ಎಂಬುದನ್ನು ನಿಶ್ಚಯಿಸಿದನು. ಅದರಿಂದ ಆಂಜನೇಯನಿಗೆ ಮಹದಾನಂದವಾಯಿತು. ಅವನು ಶ್ರೀರಾಮನನ್ನು ಮನಸ್ಸಿನಿಂದಲೇ ಧ್ಯಾನಿಸುತ್ತಾ ಶ್ರೀರಾಮನ ಸ್ಥೈರ್ಯವನ್ನು ಪ್ರಶಂಸೆ ಮಾಡಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಹದಿನೈದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.